ನಮಸ್ಕಾರ ವೀಕ್ಷಕರೇ, ರೇಷನ್ ಅಂಗಡಿಯಲ್ಲಿ ಏನಿದು ದುಡ್ಡಿನ ವ್ಯವಹಾರ, ಬನ್ನಿ ನೋಡೋಣ. ಹುಬ್ಬಳ್ಳಿಯ ಅಕ್ಕಿ ಹೊಂಡಾ ರೇಷನ್ ಅಂಗಡಿ ಮಾಲೀಕರ ಪಡಿತರ ಚೀಟಿ ಗ್ರಾಹಕರ ರೇಷನ್ ಬದಲು ಹಣವನ್ನು ನೀಡುತ್ತಿದ್ದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ವಿಜಯ್ ನೈನ್ ಕನ್ನಡ ಎಚ್ಚರಿಸುತ್ತಾ ಇದೆ. ಮತ್ತು ರೇಷನ್ ಅಂಗಡಿಯಲ್ಲಿ ದುಡ್ಡಿನ ವ್ಯವಹಾರ ಏನಿದು, ಇದಕ್ಕೆ ಅಧಿಕಾರಿಗಳಿಗೆ ಯಾವ ರೀತಿ ಕುಮ್ಮಕ್ಕು ಕೊಡ್ತಾ ಇದ್ದೀರಾ ಅಂತ ನೇರವಾಗಿ ವಿಜಯ್ ನೈನ್ ಕನ್ನಡ ಎಚ್ಚರಿಸುತ್ತಾ ಇದೆ. ಸಂಬಂಧಪಟ್ಟ ಇಲಾಖೆ ಕೂಡಲೇ ಕಠಿಣ ಕ್ರಮ ಕೈಗೊಂಡು ಇಂಥ ರೇಷನ್ ಪಡಿತರ ಚೀಟಿ ಕೂಡಲೇ ರದ್ದುಗೊಳಿಸಿ ಇವು ಮಾಲೀಕರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ನಮ್ಮ ವಿಜಯ್ ನೈನ್ ಕನ್ನಡ ಎಚ್ಚರಿಸುತ್ತಾ ಇದೆ. ನೇರ ಎಚ್ಚರಿಕೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಹಾಗೂ ತಾಲೂಕು ಮಟ್ಟ ಅಧಿಕಾರಿಗಳೇ.